ಮಾನ್ಯ ಮುಖ್ಯಮಂತ್ರಿಗಳ ಆದೇಶ ಏನು ಒಂದು ಬಿಟ್ಟಿದ್ದಾರೆ, ಜಯದೇವ ಹಾಸ್ಪಿಟಲ್ಲು 24 ಅವರ್ಸು ಕಾರ್ಯನಿರತವಾಗಿ ಕೆಲಸ ಮಾಡಬೇಕು ಅಂತ. ತುಂಬ ಒಳ್ಳೆಯ ನಿರ್ಧಾರ ಇದು, ಸರ್ಕಾರ ಮಾಡಿರುವಂತಹ ಅತ್ಯುತ್ತಮ ನಿರ್ಧಾರ. ಯಾಕೆ ಅಂತಂದರೆ ಎಷ್ಟೋ ಹಾರ್ಟ್ ಅಟ್ಯಾಕ್ ಪೇಷಂಟ್ಸ್ಗಳು ಮಧ್ಯರಾತ್ರಿಯಲ್ಲಿ ಆಗುತ್ತೆ. ಸೊ ಅನೇಕ ಜೀವಗಳನ್ನು ಸೇವ್ ಮಾಡ್ಬೋದು. ಬಟ್ ಅದರ ಒಂದು ವಿಚಾರವನ್ನು ಈ ಪ್ರಕರಣದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ವೈದ್ಯರ ಮೇಲೆ ಆಗುತ್ತಿರುವಂತಹ ಒತ್ತಡವನ್ನು ಸರ್ಕಾರ ಗಮನಿಸಬೇಕು. ಯಾಕೆಂದರೆ ಮೋಸ್ಟ್ ಆಫ್ the ಹಾಸ್ಪಿಟ್ಲ್ಗಳಲ್ಲಿ ವೈದ್ಯರೇ ಇಲ್ಲ. ಇರುವಂತಹ ವೈದ್ಯರುಗಳಿಗೆ ನೀವು ಕೆಲಸ ಮಾಡಿ ಕೆಲಸ ಮಾಡಿ ಅಂತೇಳಿ 24 ಗಂಟೆ ನಾವು ಈ ರೀತಿ ರೋಸ್ಟರ್ ವೈಸನ್ನು ಕೆಲಸಗಳನ್ನು ಕೊಟ್ಟರೆ ನಿಜವಾಗ್ಲೂ ವೈದ್ಯರು ಕೆಲಸ ಮಾಡ್ತಾರೆ? ಮೊದಲನೇದಾಗಿ ಯಾವುದೇ ರಿಕ್ರೂಟ್ಮೆಂಟ್ಗಳಾಗ್ತಾ ಇಲ್ಲ. ಕಳೆದ 10 ವರ್ಷದಿಂದ ಯಾವ ರಿಕ್ರೂಟ್ಮೆಂಟ್ ಆಗಿಲ್ಲ. ಈಗ ಇರುವಂತಹ ವೈದ್ಯರುಗಳಿಗೆ ಈ ಒತ್ತಡವನ್ನು ಏರಿ, ಸೊ ನೀವು ಮತ್ತೆ ಇಂತಹ 24 ಅವರ್ಸ್ ಕೆಲಸವನ್ನು ಮಾಡಿಸುವಂತಹ ಪ್ರಯತ್ನ ಮಾಡಿದ್ರೆ ಸರ್ಕಾರಿ ಉದ್ಯೋಗವನ್ನು ಆಗಲೇ ಜನರು ತ್ಯಜಿಸ್ತಿದ್ದಾರೆ. ಸೊ ಇದು ಒಂದು ಭಾರ ಆಗಬಾರ್ದು ಅಂತ ಹೇಳಿ ನಮ್ಮ ಅಭಿಪ್ರಾಯ. ಸೊ ಹಾಗಾಗಿ ಸರ್ಕಾರ ಆದಷ್ಟು ಬೇಗ ರಿಕ್ರೂಟ್ಮೆಂಟ್ನ ಜಾಸ್ತಿ ಮಾಡಲಿ, ಸೊ ಇರುವಂತಹ ವೈದ್ಯರುಗಳ ಮೇಲೆ ಒತ್ತಡ ಕಮ್ಮಿ ಮಾಡಲಿ ಅನ್ನೋದು ನನ್ನ ಅಭಿಪ್ರಾಯ.